ಅವರು MLAಗೆ ಚುನಾವಣೆ ಸ್ಪರ್ಧಿ ಸೋತ ಮೇಲೆ ಎಲ್ಲೂ ಕಾಣದಂತೆ ಈಗ ಎಲ್ಲೋ ಒಂದು ತೋಟದ ಮೇಲೆ ಕೂತ್ಕೊಂಡು ಇವ್ರ ವಿರುದ್ಧ ಸೋತಿದ್ದ ಒಂದೇ ಒಂದು ಕಾರಣಕ್ಕಾಗಿ ಮರಿಗೌಡರ ಬಗ್ಗೆ ಮಾತಾಡ್ತಾರೆ. ನಾನು ಹೇಳೋದಿಷ್ಟೇನೆ, ನೀವೇನಾದ್ರು ಹೇಳೋದಿದ್ರೆ ನಮ್ಮ ಪಕ್ಷದ ವೇದಿಕೆಯಲ್ಲಿ ಸಭೆ ಸಮಾರಂಭ ನಡೀತಾ ಇರ್ತವೆ, ಅಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ಇರ್ತಾರೆ, ಅವ್ರಿಗೊಂದು ಮನವಿ ಕೊಟ್ಟು ಅಲ್ಲಿ ಬಂದು ನೀವು ಪಕ್ಷದ ವೇದಿಕೆಯಲ್ಲಿ ನೀವು ಚರ್ಚೆ ಮಾಡಬೇಕು. ಅದು ಬಿಟ್ಟು ಆದ್ ಬೀದಿಲೆಲ್ಲ ನಿಂತ್ಕೊಂಡು ನೀವು ಈ ಥರ ಹೇಳೋದ್ರಿಂದ ಪಕ್ಷಕ್ಕೂ ಮುಜುಗರ ಆಗ್ತದೆ ಮತ್ತೆ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತದೆ ಅಂತ ನಾನು ಸಿದ್ದೇಗೌಡರಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಾಗೇನೆ ಇನ್ನೊಂದು, ಈಗ BJP ಅವರು ಸುಮ್ಮನೆ ಮೂಡಾಗರಣ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತಾರೆ. ಈಗ ಕೋರ್ಟಲ್ಲಿ ಹೊಟ್ಟೋಗಿದೆ ಕೇಸು ಈ ಹಗರಣ ಬಗ್ಗೆ. ಈಗ ಕೋರ್ಟ್ನಲ್ಲಿರುವಾಗ ಯಾವುದೇ ಪಕ್ಷದಲ್ಲಿ ನಾವಾಗ್ಲಿ BJP ಅವರಲ್ಲಿ JDS ಅಲ್ಲಿ ಯಾರು ಮಾತನಾಡಬಾರ್ದು ಅಂತ ನನ್ನ ಮನವಿ. ಯಾಕಂದ್ರೆ ಕೋರ್ಟಲ್ಲಿ ಏನ್ ತೀರ್ಮಾನ ಮಾಡ್ತದಾಗ್ಲಿ ಅದಕ್ಕೆ ನಾವೆಲ್ಲರೂ ತಲೆಬಾಗೋಣ. ಕೋರ್ಟ್ಗಿಂತ ದೊಡ್ಡವ್ರು ಯಾರು ಇಲ್ಲ. ಕೋರ್ಟಲ್ಲಿ ಅದು ನ್ಯಾಯವಾಗಿ ತನಿಖೆ ಆದ್ರಿಂದ ಅದೇನು ಸತ್ಯ ಅಂಶಗಳು ಹೊರಗಡೆ ಬರ್ತದೆ. ಆಗ ಕೋರ್ಟ್ ಏನ್ ತೀರ್ಮಾನ ಮಾಡ್ತದೆ ನಾವು ಅದಕ್ಕೆಲ್ಲ ಬದ್ಧ ಇರೋಣ ಅಂತೇಳಿ ನಾನು ಈ ಮೂಲಕ ಮಾಡ್ಕೊಳ್ತೀನಿ. ಆಮೇಲೆ ಇತ್ತೀಚೆಗೆ BJP ಅವರು ಏನಾದ್ರು ಒಂದು ವಿಷಯ ಮಾತಾಡ್ತಾ ಇದ್ರೆ ಅವ್ರ ಕೈ ಬಾಯಿ ಮುಚ್ಚಕ್ಕೆ ನಮ್ಮ ಕಾಂಗ್ರೆಸ್ನವ್ರನ್ನ ನೋಟಿಸ್ ಕೊಡೋದು, ಲೀಗಲ್ ನೋಟಿಸ್ ಕೊಡೋದು, ಈ ಥರ ಎಲ್ಲ ಎದುರಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನಾದ್ರೂ ಇಷ್ಟೇ, ಯಾರ ಬಗ್ಗೆ ಮಾತಾಡ್ಬೇಕಾದ್ರೂ ನಾವು ಮಾತಾಡುವಂಥ ಶಬ್ದ ಮತ್ತು ಬಳಕೆಗಳು ಇನ್ನೊಬ್ಬರಿಗೆ ತೇಜವಾದಾಗೋ ರೀತಿಲಿ ಅಥವಾ ಇನ್ನೊಬ್ಬರಿಗೆ ನೋವು ಉಂಟಾಗೋ ರೀತಿಲಿ ನಾವು ಮಾತನಾಡಬಾರ್ದು ಅಂತ ನಾನು ಈ ಮೂಲಕ ನಮ್ಮ ನಾಯಕರಲ್ಲಿ ಬೇರೆ ಪಕ್ಷದವರಲ್ಲಿ ಎಲ್ಲರೂ ಹೇಳೋದಿಷ್ಟೇನೆ, ನಾವು ಯಾವುದೇ ಒಂದು ಶಬ್ದನ ಒಂದು ವಿಚಾರನ ಚರ್ಚೆ ಮಾತಾಡ್ಬೇಕಾದ್ರೆ ಅದು ಆರೋಗ್ಯಕರವಾಗಿರ್ಬೇಕು ವಿನಃ ಇನ್ನೊಬ್ಬರಿಗೆ ಅಸಹ್ಯವಾಗಿ ಮಾತಾಡೋಂಥದ್ದು ಮತ್ತೆ ಕಾನೂನು ಬಾಹಿರವಾಗಿ ಅಸಂಬದ್ಧವಾಗಿ ಮಾತಾಡೋದಂತೂ ನಾನು ಸುಧಾ ಅದನ್ನು ಸಹಿಸಲ್ಲ. ಸೊ ಬೇರೆ ಪಕ್ಷದವರು ಸುಧಾ ಮಾತಾಡಬಾರ್ದು. ಆಮೇಲೆ ನಾವು ಮಾತಾಡುವಾಗ ನಮ್ಮ ಸ್ಥಾನಮಾನ ಏನು, ನಾವು ಯಾರ ಬಗ್ಗೆ ಮಾತಾಡ್ತೀವಿ, ಅವ್ರ ಸ್ಥಾನಮಾನ ಏನು, ಅವ್ರ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಜನಪ್ರತಿನಿಧಿಗಳು, ಈ ತರ ನಾವು ಅವ್ರ ಸ್ಥಾನಮಾನಕ್ಕೆ ತಕ್ಕಂತೆ ನಾವು ಮಾತಾಡಬೇಕನ್ನೋದನ್ನ ನಾವು ನಾನು ಎಲ್ಲ ಪಕ್ಷದ ನಾಯಕರಿಗೂ ಹೇಳ್ತೀನಿ. ನಮ್ಮ ನಾಯಕರಾದಷ್ಟೇ ನಮ್ಮ ಪಕ್ಷದಲ್ಲಿರೋರ್ಗು ಅಷ್ಟೇ, ಯಾವುದೋ ಒಬ್ಬ ನಾಯಕನ ಮೆಚ್ಚಿಸ್ಕೊಳ್ಳೋ ಸಲುವಾಗಿ ನಾವು ಏನೋ ಮಾತಾಡೋ ಬರದಲ್ಲಿ ಇನ್ನೊಬ್ಬರಿಗೆ ಅದು ಅಗೌರವ ಆಗ ಉಂಟಾಗುವಂತ ಮಾತನಾಡಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಈಗ ನೆಕ್ಸ್ಟು ಮೈಸೂರು ವಿಶ್ವವಿಖ್ಯಾತ ನಾಡ ದಸರಾ ಹಬ್ಬ ಬರ್ತದೆ. ಇದ್ರ ಬಗ್ಗೆ ಮೈಸೂರು ಜಿಲ್ಲೆಯಲ್ಲಿ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ, ಅತ್ಯಂತ ವಿಜೃಂಭಣೆಯಿಂದ ದಸರಾನ ಆಚರಿಸ್ಬೇಕು ಅಂತ. ಇದ್ರ ಬಗ್ಗೆ ಇದು ನಾಡ ದಸರಾ ಹಬ್ಬ ಎಲ್ಲ ಮೈಸೂರಿನ ಜನತೆ ಒಗ್ಗಟ್ಟಾಗಿ ಮಾಡೋಂಥ ಕಾರ್ಯಕ್ರಮ. ಇದರಲ್ಲಿ BJP ಆಗಲಿ JDS ಅಲ್ಲಿ ಏನಾದ್ರು ಸಲಹೆಗಳಿದ್ರೆ ನೀವು ನಮ್ಮ ಉಸ್ತುವಾರಿ ಸಚಿವರಾದ ಮಹದೇವಪ್ಪನವರಿದ್ದಾರೆ, ಮತ್ತೆ ಅದಕ್ಕೆ ಆದಂಥ ದಸರಾ ಸಮಿತಿ ಕಮಿಟಿಗಳಾಗಿದೆ. ಅಧ್ಯಕ್ಷರಾದಂಥ ನಮ್ಮ DC Lakshmikant Reddy ಅವರು ಸಹ ಇದ್ದಾರೆ. ಏನೇ ನಮ್ಮ ಮೈಸೂರಲ್ಲಿ ಆಗಂತ ಕೆಲಸಗಳಿದ್ರೆ ತಾವು ಸಲಹೆ ಸೂಚನೆಗಳನ್ನ ಕೊಡ್ಬೋದು. ಹಾಗೇನೆ ನಾನು ಮಹದೇವಪ್ಪನ ಮನವಿ ಮಾಡ್ಕೊಳ್ಳೋದಂದ್ರೆ, ಈ ಸಲ ದಸರಾದಲ್ಲಿ ರಸ್ತೆ ಗುಂಡಿಗಳಿರ್ಬೋದು, ಸ್ವಚ್ಛತೆ ಇರ್ಬೋದು, ಫುಟ್ಪಾತ್ನ ಅತಿಕ್ರಮ ಇರ್ಬೋದು, ಇವನ್ನೆಲ್ಲ ವಿದೇಶಿಗರು ಬಂದಾಗ ಮೈಸೂರು ನಗರ ಬಹಳ ಸೌಂದರ್ಯ ಕಾಣುವಂತೆ ರೀತಿಯಲ್ಲಿ ಕೆಲಸವನ್ನ ಮಾಡ್ಬೇಕಂತೇಳಿ ನಾನು ಮಹದೇವಪ್ಪನಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಾಗೇನೆ ಯಾರಿಗೂ ಸುಧಾ ಹೊರಗಡೆಯಿಂದ ಬಂದಂಥ ಜನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ದಸರಾ ಬಹಳ ಜನಸಾಮಾನ್ಯರಿಗಾಗುವಂಥ ದಸರಾ ಆಗ್ಬೇಕು, ಸುಮ್ಮನೆ ಅಧಿಕಾರಿಗಳೇ ದರ್ಬಾರ್ ಮಾಡ್ಕೊಂಡು ಹೋಗುವಂಥ ದಸರಾ ಆಗ್ಬಾರ್ದು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ SC ಮಹದೇವಪ್ಪರಲ್ಲಿ ಮನವಿ ಮಾಡ್ಕೊಳ್ತೇನೆ. ಹೌದು ಸರ್, ಅದನ್ನ ಹೇಳ್ತಾ ಇರೋದು. ಈಗ ಅವರು JDS ಪಕ್ಷದ ಪಾಪ ಸಿದ್ದೇಗೌಡರಿಗೆ ಆ ಪಕ್ಷದಲ್ಲಿ ಇತ್ಕೊಂಡು ಆ ಪಕ್ಷದಲ್ಲಿ ಏನ್ ಬೇಕಾದ್ರೆ ಯಾವನ್ ಬೇಕಾದ್ರೆ ಮಾತಾಡ್ಬೋದು. ನಮ್ಮಲ್ಲಿ ಹಂಗಿಲ್ಲ, ಇದು ರಾಷ್ಟ್ರೀಯ ಪಕ್ಷ. ನಮ್ಮಲ್ಲಿ ಆದಂತ ಒಂದು ಇದಿದೆ, ಲೀಗಲ್ ಸೆಲ್ಗಳಿರ್ತವೆ, ಕಾರ್ಯಕಾರಿಣಿ ಸಮಿತಿಗಳಿರ್ತವೆ, ಶಿಸ್ತು ಸಮಿತಿ ಎಲ್ಲ ಇರ್ತವೆ. ನೀವೇನಾದ್ರು ಒಬ್ರ ಬಗ್ಗೆ ಅದು ನಮ್ಮ ಪಕ್ಷದಲ್ಲೇ ಮುಖಂಡರು ಆರೋಪ ಮಾಡ್ಬೇಕಂದ್ರೆ ಅದರೇ ಆದಂತ ಒಂದು ಪಕ್ಷದ ಒಂದು ತೀರ್ಮಾನಗಳಿದೆ, ಅಲ್ಲಿ ಮನವಿ ಮಾಡ್ಕೊಂಡು ನೀವು ಅಲ್ಲಿ ಚರ್ಚೆ ಮಾಡ್ಬೋದು ಪಕ್ಷದೊಳಗಡೆ. ಅದ್ಬಿಟ್ಟು ಏಕಾಏಕಿಯಾಗಿ ನೀವು ಮರಿಗೌಡರು ನಂಗೆ ಸಪೋರ್ಟ್ ಮಾಡಲಿಲ್ಲ, ನನ್ನ ಚುನಾವಣೆ ಗೆಲ್ಲಿಸಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಮರಿಗೌಡನೇ ಇದಕ್ಕೆಲ್ಲ ಕಾರಣ ಅಂತ ಅಂದ್ರೆ, ಅವ್ರು ಬಂದಿರೋದು ಈಗ ಒಂದು ವರ್ಷನೂ ಆಗಿಲ್ಲ ಚೇರ್ಮನ್ ಆಗಿ. ಇದು ಹಗರಣಗಳು ಸ್ಟಾರ್ಟ್ ಆಗಿರೋದು ನಟೇಶ್ ಅಂತ ಇದ್ರು ಹಿಂದೆ BJP ಸರ್ಕಾರದಲ್ಲಿ. ಅವ್ರಿಗೆ ಸರ್ಕಾರಕ್ಕೂ ಮುಜುಗರ ಆಗ್ತದೆ, ಮತ್ತೆ ನಮ್ಮ ನಾಯಕರಿಗೂ ಅಗೌರವ ಮಾಡಂಗ ಮಾಡಬೇಡಿ ಅಂತ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಈಗ ಅದು ಮರಿಗೌಡ್ರು ಏನು ಇನ್ನೂ ಕಂಪ್ಲೇಂಟ್ ಏನು ಕೊಟ್ಟಿಲ್ಲ, ಅದ್ರ ಬಗ್ಗೆ ನಮಗೂ ಮಾಹಿತಿ ಇಲ್ಲ. ನಾನು ನಿನ್ನೆ ಗೊತ್ತಾದ ತಕ್ಷಣನೇ ಸಿದ್ದೇಗೌಡರಿಗೆ ಫೋನಲ್ಲಿ ಮಾತಾಡಕ್ ಹೋದ್ರೆ ಅವ್ರು ಫೋನ್ not reachable ಆಗಿದ್ದು. ಸೊ ನಮ್ಮ ಅಧ್ಯಕ್ಷರಿಗೆ ನೆನ್ನೆ ನಾವು ರಾಜೇಶ್ ಕೂತ್ ಮಾತಾಡಿದ್ದಕ್ಕೆ ಅವ್ರು ಹೇಳಿದ್ರು, ನಿಮ್ದೇನಿದೆ ನೀವು ಸೃಷ್ಟಿಕೊಂಡು ಮಾತಾಡಿ ಅಂತ ಅವ್ರು ಹೇಳಿದ್ರು. ಅವರು ನಾವು ಪರ್ಮಿಷನ್ ತಗೊಂಡೇ ಮಾತಾಡ್ತಾ ಇದೀವಿ, ಮುಂದಿನ ದಿನಗಳಲ್ಲಿ ಅವ್ರು ಕಂಪ್ಲೇಂಟ್ ಮಾಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಈ ಸದ್ಯಕ್ಕೆ ಮರಿಗೌಡರು ಮಾತಾಡಿದ್ದಾರೆ, ವೇದಿಕೆಯಲ್ಲಿ ಪತ್ರಿಕೆಯಲ್ಲೂ ಬಂದಿದೆ. ಮುಂದಿನ ದಿನ ಅದೇ ರೀತಿ ನಾವು ಮಾಡಿದ್ರೆ ನಾವೇ ಅವ್ರನ್ನ ಪಕ್ಷದ ಹೊರಗಾಕಿ ಅನ್ನೋದಕ್ಕೆ ನಾವೇ ಬೇಕಾದ್ರೆ ಒಂದು KPC ಅಧ್ಯಕ್ಷರಿಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಇದೇ ರೀತಿ ಅವ್ರನ್ನ ಮುಂದೆ ನಡೆದ್ರೆ ರಿಪೀಟ್ ಆದ್ರೆ, ಯಾಕಂದ್ರೆ ಈಗ ಮಾತಾಡೋದಕ್ಕೆ ಹೇಳ್ತಾ ಇದೀವಿ, ಇನ್ ಮುಂದೆ ರೀತಿ ಮಾತಾಡಬೇಡಿ ಅಂತ. ಮತ್ತೆ ಅದು ಪುನರಾವರ್ತನೆ ಮಾಡಿದ್ರೆ ಅವ್ರ ಮೇಲೆ ಖಂಡಿತ ಶಿಸ್ತು ಕ್ರಮ ತಗೊಳ್ಳಿ ಅಂತ ನಾವು KPC ಅಧ್ಯಕ್ಷರಿಗೆ ಮನವಿ ಮಾಡ್ಕೊಳ್ತೀವಿ. ಇಲ್ಲ, ನಾನು ಹೇಳಿದ್ನಲ್ಲ, ಸಿದ್ದೇಗೌಡರು ಹೇಳೋ ಮಾತುಗೂ ಇವ್ರ ಅಧ್ಯಕ್ಷ ಆದಕ್ಕೆ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ ಅಂತ ಆಗ್ಲೇ ಹೇಳಿದ್ನಲ್ಲ ಸರ್. ಯಾಕಂದ್ರೆ ಇವ್ರು ಬಂದಿರೋದು ಈಗ ಅಧ್ಯಕ್ಷ ಆಗಿ, ಇದು ನಡೆದಿರೋದು ನಟೇಶ್ ಅಂತಿದ್ದಲ್ಲ, ಆ ಪೀರಿಯಡ್ ನಡ್ಕೊಂಡ್ ಬಂದಿದೆ. ಮರಿಗೌಡರು ನನ್ನ ಚುನಾವಣೆಯಲ್ಲಿ ಸಪೋರ್ಟ್ ಮಾಡಲಿಲ್ಲ, ಗೆಲ್ಲಿಸಲಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಅವನ ಈ ರೀತಿ ಆರೋಪ ಮಾಡ್ತಾ ಇರೋದು.
ಹೌದು ಅಲ್ಲ ಸರ್, ಸೋಲು ಗೆಲುವು ಅವ್ರಿಗೆ ಗೊತ್ತು. ಈಗ ಚುನಾವಣೆಯಲ್ಲಿ ಕೊನೆಯಲ್ಲಿ 3 ದಿನ ಅಂತ ಯಾರ ಕೈಗೂ ಸಿಗದಂತೆ ಅವ್ನ್ಕೊಂಡು ನಮ್ಮ ಪಕ್ಷದಲ್ಲಿ ಟಿಕೆಟ್ ಕೊಡೋದು ದೊಡ್ಡ ಸಾಹಸ ಅಂತದ್ ಅವ್ರು ಕೊಟ್ರು. ಪಾಪ ಸಿದ್ದರಾಮಯ್ಯ ಸಾಹೇಬ್ರು ಸಿದ್ದೇಗೌಡರು ಈ ಸಲ ಚಾಮುಂಡೇಶ್ವರಲ್ಲಿ ಒಂದು ಅವಕಾಶ ಮಾಡಿಕೊಟ್ರು. ಅದನ್ನ ಅವರು ಸರಿಯಾಗಿ ಬಳಸ್ಕೊಳ್ಳಿಲ್ಲ. ಜನಗಳ ಜೊತೆ ಬೆರ್ಕೊಂಡು ಚುನಾವಣೆ ಕೊನೆ ತನಕ ಅವರು ಇದ್ದಿದ್ರೆ ಖಂಡಿತ ಗೆಲ್ತಾ ಇದ್ರು. ಅವರು ಯಾರು ಆ ಕೋಪಕ್ಕೆ ಅವ್ರು ಮೊನ್ನೆ ಆತರ ಆರೋಪ ಮಾಡಿರೋದು. ಇಲ್ಲ ಇಲ್ಲ, ಖಂಡಿತ ಇಲ್ಲ ಇದು. ಸರ್, ಮರಿಗೌಡ್ರೇನ್ ಚಾಮುಂಡೇಶ್ವರಿಲಿ ಮರಿಗೌಡ್ರು ಹೇಳಿದ ತಕ್ಷಣ ಗೆಲ್ಲಿಸ್ತಾರೆ ಅನ್ನೋದು ಸುಳ್ಳು. ಆ ಥರ ಗೆಲ್ಸದಿದ್ರೆ ಅವರೇ ನಿಂತ್ಕೋತಾ ಇದ್ರು, ನಾನೇ ಗೆಲ್ತೀನಿ ಅಂತ. ಬಟ್ ಏನಂದ್ರೆ ಅವರು ಶ್ರಮ ಪಟ್ಟು ಕೆಲಸ ಮಾಡಿದಾರೆ ಪಕ್ಷದ ಪರವಾಗಿ. ಅಭ್ಯರ್ಥಿನೇ ಸರಿ ಇಲ್ಲ, ಏನ್ ಮಾಡಕ್ಕಾಯ್ತದೆ? ಅವರು ಮತದಾರರ ಜೊತೆ ರೀಚ್ ಆಗ್ಲಿಲ್ವಲ್ಲ ಕೊನೆ 3 ದಿನ ಅಂತ. ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ. ಯಾವ ವ್ಯಕ್ತಿಯಿಂದ ಯಾರು ಗೆಲ್ಸಕ್ಕಾಗಲ್ಲ, ಯಾರು ಸೋಲ್ಸಕ್ಕಾಗಲ್ಲ. ಜನಗಳು ತೀರ್ಮಾನ ಮಾಡೋದು, ಸೋಲು ಗೆಲುವು ಮಾಡೋದು ಮತದಾರರು.